ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕನ್ ಕಬಾಬ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಚಿಕನ್ ನಾನು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಅದು ಬಂದು ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ, ಅದರಿಂದ ಅದು ಸ್ವಲ್ಪ ಎಲ್ಲ ಕಚ್ಕೊಂಡ್ಬಿಟ್ಟಿದೆ, ಐಸ್ ಗೆಡ್ಡೆ ಥರ ಆಗಿಬಿಟ್ಟಿದೆ. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ ಚಿಕನ್ನ. ಮತ್ತು ಇನ್ನೊಂದು ಏನಂದರೆ, ನಾವು ಈ ಚಿಕನ್ ತೊಗೊಂಬಂದಾಗ ನಾವು ತಲೆನ ಕಾಲನ್ನ ಯೂಸ್ ಮಾಡಲ್ಲ. ತಲೆ ಕಾಲು ಎಲ್ಲ ತೆಗೆದು ಎಸ್ದು ಬಿಡ್ತೀನಿ. ತೆಗೆದು ಆದಮೇಲೆ ನೆಕ್ಸ್ಟು ನೀಟಾಗೆಲ್ಲ ಒಂದು ಎರಡರಿಂದ ಮೂರು ಸಲ ಚಿಕನ್ನ ನೀಟಾಗಿ ತೊಳ್ಕೊತೀನಿ. ತೊಳ್ಕೊಂಡಾದಮೇಲೆ ಆಮೇಲೆ, ಏಕೆಂದರೆ ಒಂದೊಂದು ಅಲ್ಲಿ ಚಿಕನ್ ಅಂಗಡೀಲಿ ಒಬ್ಬೊಬ್ಬರು ಎಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ ಅಂದರೆ ಅಷ್ಟು ನೀಟಾಗಿ ಕ್ಲೀನ್ ಮಾಡಿಕೊಡ್ತಾರೆ. ನಾವು ಹಂಗೂ ಮನೆಗೆ ಬಂದಮೇಲೆ ಎರಡು ಸಲ ಮೂರು ಸಲ ತೊಳೆದೇ ತೊಳಿತೀನಿ. ಆಮೇಲೆ ಒಂದು ತೊಳೆದು ಅದನ್ನೆಲ್ಲ ನೀಟಾಗಿ ಸೈಡ್ಗೆ ಎತ್ತಿಟ್ಕೊಂಡು ಆಮೇಲೆ ತೇಜು ಕಬಾಬ್ ಪೌಡ್ರನ್ನ ಹಾಕ್ಕೊಂಡೆ, ಎರಡು ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಏನಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೊಂಡೆ ಅಂತ ಅಂದರೆ, ಕಾರ್ನ್ಫ್ಲೋರ್ ಯೂಸ್ ಮಾಡೋಂಗೆ ಇರಲ್ಲ. ಏನಕ್ಕಂದರೆ ಆ ಥರ ಕಬಾಬ್ ಪೌಡ್ರು ಇರ್ತಿತ್ತು ಮುಂಚೆಲಿ. ಇವಾಗ ಒಂದು ಪ್ಯಾಕೆಟಲ್ಲಿ ಇಷ್ಟೇ ಬರೋದು, ಒಂದು ಕಾಲು ಕೆ ಜಿ ಚಿಕನು ಕೂಡ ಕಲ್ಸೋಕ್ಕಾಗಲ್ಲ, ಅಷ್ಟೇ ಬರೋದು ಒಂದು ಪ್ಯಾಕೆಟಲ್ಲಿ. ಒಂದು ಪ್ಯಾಕೆಟ್ ತೊಗೊಂಬಂದರೆ ಮಿನಿಮಮ್ ಅಂದರೂ ಮುಕ್ಕಾಲು ಕೆ ಜಿ ತನಕ ಚಿಕನ್ ಕಬ್ ಚಿಕನ್ನ ಕಲಿಸ್ಬೋದಿತ್ತು. ಬಟ್ ಇವಾಗ ಆ ಥರ ಇಲ್ಲ. ಸರಿ, ಅದಕ್ಕೆ ನಾನು ಮಾಡಿದೆ, ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ಖಾರಕ್ಕೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಒಂದು ಮೊಟ್ಟೆ ಒಡೆದು ಹಾಕ್ಕೊಂಡೆ. ನಾನು ಮೊಟ್ಟೆನ ಹಾಕಿದಾಗ ಭಂಡಾರ ಹಾಕೋದಿಲ್ಲ, ಬರೀ ವೈಟ್ ಅಷ್ಟೇ ನಾನು ಹಾಕ್ಕೊಳ್ಳೋದು. ಬಟ್ ಇವತ್ತು ಬೈ ಮಿಸ್ಸಾಗಿ ಬಿದ್ದೋಯ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಲಿಸ್ಕೊಂಡೆ. ನಾನು ಭಂಡಾರನ ಹಾಕಲ್ಲ, ಬಟ್ ಇನ್ನೇನು ಮಾಡೋಕ್ಕಾಗುತ್ತೆ, ಬಿದ್ದೋಯ್ತು ಅಂತ ಹೇಳ್ಬಿಟ್ಟು ಕಲಿಸ್ಕೊಂಡೆ. ಅದು ನಾನು ಸ್ವಲ್ಪ ಕಾರ್ನ್ಫ್ಲೋರು, ಅದು ತೇಜು ಕಬಾಬ್ ಪೌಡ್ರಲ್ಲೇ ಎಲ್ಲ ಪೂರ್ತಿ ಇರುತ್ತೆ, ಉಪ್ಪು ಖಾರ ಎಲ್ಲ ಇರುತ್ತೆ. ಬಟ್ ನಾನು ಸ್ವಲ್ಪ ಕಾರ್ನ್ಫ್ಲೋರು ಅಡಿಷ್ನಲ್ ಮಾಡಿಕೊಂಡೆ ಅಲ್ವಾ, ಅದರಿಂದ ಸ್ವಲ್ಪ ಖಾರಕ್ಕೆ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೆ, ಸ್ವಲ್ಪ ಚಿಟಿಕೆ ಉಪ್ಪು ಕೂಡ ಆ್ಯಡ್ ಮಾಡಿಕೊಂಡೆ. ಆಮೇಲೆ ನೆಕ್ಸ್ಟು ಅದನ್ನೆಲ್ಲ ಕಲಿಸ್ಕೊಂಡು ನೀಟಾಗಿ ತೊಳೆದಿಟ್ಕೊಂಡಿರೋ ಚಿಕನ್ನ ಪೂರ್ತಿ ಹಿಂಡಿ ಹಿಂಡಿ ನೀರೆಲ್ಲ ತೆಗೆದು ಅದಕ್ಕೆ ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅದನ್ನು ಮ್ಯಾರಿನೇಟ್ ಆಗಕ್ಕೆ ಬಿಡಬೇಕು. ಒಂದು ಅರ್ಧ ಗಂಟೆ ಬಿಟ್ಟೆ ನಾನು. ಚೆನ್ನಾಗಿ ಅದು ಹಿಡ್ಕೋಬೇಕಲ್ವ, ಒಂದು ಅರ್ಧ ಗಂಟೆನೇ ಬಿಟ್ಟಿದ್ದೆ. ನೀವು ಒಂದು ಅರ್ಧ ಗಂಟೆನೇ ಬಿಡಿ. ಆಮೇಲೆ ನೆಕ್ಸ್ಟು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡೆ. ಎಣ್ಣೆ ಎಲ್ಲ ಕಾದ ಮೇಲೆ ನಾನು ಒಂದೊಂದೇ ಒಂದೊಂದೇ ಕಲಸಿಟ್ಕೊಂಡಿರೋ ಚಿಕನ್ ಪೀಸ್ಗಳನ್ನ ಎಣ್ಣೆಲಿ ಬಿಡ್ತಾ ಹೋದೆ. ಅದು ಚೆನ್ನಾಗಿ ಫುಲ್ಲು ಬೇಯಬೇಕು. ನಾವಲ್ಲಿ ಚಿಕನ್ ಅಂಗಡಿಲೇ ನಮಗೆ ಸಣ್ಣ ಸಣ್ಣದಾಗಿ ಕಟ್, ಕಬಾಬ್ಗೂ ಅಷ್ಟೇ, ಸಾಂಬಾರ್ಗೊಂದಕ್ಕೆ ಮಾತ್ರ ಸ್ವಲ್ಪ ದಪ್ಪದಾಗಿದ್ರೂ ಪೀಸು, ಇದೇನಾರ ಫ್ರೈ ಮಾಡ್ತೀನಿ ಅಂದರೆ, ಪೆಪ್ಪರ್ ಚಿಕನ್ ಮಾಡ್ತೀನಿ ಅಂದರೆ, ಕಬಾಬ್ ಮಾಡ್ತೀನಿ ಅಂದರೆ, ಬಿರಿಯಾನಿಗೂ ಬೇಕಾದ್ರೆ ದಪ್ಪ ಇದ್ದರೂ ನಡೆದೋಗುತ್ತೆ. ಬಟ್ ಕಬಾಬ್ ಮಾಡಿದಾಗ, ಫ್ರೈ ಮಾಡಿದಾಗ, ಗ್ರೇವಿ ಥರ ಏನಾದರೂ ಮಾಡಿದಾಗ, ಚಿಲ್ಲಿ ಚಿಕನ್ನು ಈ ಥರ chicken sixty five, pepper chicken ಈ ಥರ ಏನಾದರೂ ಮಾಡ್ತೀನಿ ಅಂತ ಅಂದಾಗ ಸ್ಮಾಲ್ ಸ್ಮಾಲ್ ಸೈಜಾಗಿ ಕಟ್ ಮಾಡಿಸ್ಕೊಂಬಂದ್ರೇ ನೀವು ಬೆಟರು. ಏನಕ್ಕಂದರೆ ಬೇಯೋದೇ ಇಲ್ಲ ಚಿಕನ್ನು, ಮೇಲ್ಗಡೆ ಮಾತ್ರ ಫುಲ್ಲು ರೆಡ್ಡಿಶ್ ಹಂಗೆ ಕಾಣಿಸ್ತಾ ಇರುತ್ತೆ, ಬಟ್ ಒಳಗಡೆ ಒಂಥರ ನೀರು ತುಂಬ್ಕೊಂಡಂಗೆ ನೀರು ತುಂಬ್ಕೊಂಡಂಗೆ ಒಂದು ಚೂರು ಚೆನ್ನಾಗಿರಲ್ಲ, ವಾಮಿಟ್ ಬಂದಂಗೆ ಆಗುತ್ತೆ, ತಿನ್ನೋದಕ್ಕೆ ಆಗಲ್ಲ. ಅದರಿಂದ ಆದಷ್ಟು ಸ್ಮಾಲ್ ಸ್ಮಾಲ್ ಪೀಸಾಗಿ ಕಟ್ ಮಾಡಿಸ್ಕೊಂಬನ್ನಿ, ಚೆನ್ನಾಗಿರುತ್ತೆ ಆವಾಗ ಅಂತ ನಾನು ಹೇಳ್ತೀನಿ. ಆಮೇಲೆ ಇದು ನನ್ನ ಅನುಭವದಲ್ಲಿ ಆಗಿರೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಿರೋದು. ಇಲ್ಲ ಅಂದರೆ ನೀವು ಏನಾದರೂ ದಪ್ಪದಾಗೆ ಕಟ್ ಮಾಡಿಕೊಟ್ಬಿಟ್ಟಿದ್ರು ಅಂತ ಅಂದರೆ ಮನೇಲೇ ಸ್ಮಾಲ್ ಸ್ಮಾಲ್ ಸೈಜಾಗಿ ಕಟ್ ಮಾಡೋಕ್ಕೆ ಟ್ರೈ ಮಾಡಿ. ಅದು ಆಗೋದಿಲ್ಲ ಅಂತ ಅಂದರೆ ಸಣ್ಣ ಉರಿಲೇ ನಿಧಾನಕ್ಕೆ ಬೇಯಿಸ್ತಾನೆ ಇರಬೇಕು, ಅದು ಒಳಗಡೆ ಎಲ್ಲ ಬೇಯೋ ತನಕ ವೆಯ್ಟ್ ಮಾಡ್ತಾನೆ ಇರಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಬಂದರೆ ಅಲ್ಲೇ ಹಾಕಿ ಅಲ್ಲೇ ತೆಗಿಯೋಕ್ಕೂ ಚೆನ್ನಾಗಿರುತ್ತೆ, ಬೆಂದೋಗುತ್ತೆ ಬೇಗ ಕಬಾಬ್ ಆವಾಗ. ಆಮೇಲೆ ಫಸ್ಟ್ ಟ್ರಿಪ್ ಹಾಕ್ಕೊಂಡೆ, ನೆಕ್ಸ್ಟ್ ಇದು ಎರಡನೇ ಟ್ರಿಪ್ ಹಾಕೋತಾ ಇದ್ದೀನಿ. ಪೂರ್ತಿ ಎಲ್ಲ ಉಲ್ಟಾ ಸೀದಾ ಎಲ್ಲ ಮಾಡಿ ಎಲ್ಲ ನೀಟಾಗಿ ಒಳಗಡೆ ಬೇಯೋ ತನಕ ಬಿಡಬೇಕು ನೀಟಾಗಿ. ಎಲ್ಲ ಚೆನ್ನಾಗಿ ಅದನ್ನು ಬೇಯಿಸ್ಬಿಟ್ಟು ಇದು ಮಾಡಿದ್ರೆ ಚೆನ್ನಾಗಿರುತ್ತೆ. ಜೊತೆಗೆ ಈರುಳ್ಳಿ ನಂಚ್ಕೊಂಡು ತಿಂತಿದ್ರೆ ಸೂಪರಾಗಿರುತ್ತೆ. ಮಳೇಲಿ ಚಳೀಲಿ ಬಿರಿಯಾನಿ ಜೊತೆ, ರಸಮ್ ಜೊತೆ, ಬೇಳೆ ಸಾಂಬಾರು ಜೊತೆ ಎಲ್ಲದಕ್ಕೂ ಒಳ್ಳೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತು ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.